ಅಪ್ಪು ಫ್ಯಾನ್ಸ್ಗೆ ಇವತ್ತು ಫ್ಯಾಮಿಲಿ ಸಮೇತರಾಗಿ ಬಂದು ನೋಡಿದ್ದೀರಾ, ಎಷ್ಟು ಸಂತೋಷ ಆಗ್ತದೆ?
ಅಲ್ಲ, ಕುಟುಂಬದವರಿಂದ ತುಂಬ ಇಮೋಷನಲ್ ಇತ್ತು. ಮಾಮನ್ನ ಸ್ಕ್ರೀನ್ ಮೇಲೆ ನೋಡೋದು 2010ರಲ್ಲಿ ಹೇಗೆ ನೋಡಿದ್ವು ಮಾಮನ್ನ, engineering first year of engineering ನಾನು ಕಾಲೇಜ್ ಫ್ರೆಂಡ್ಸ್ ಜೊತೆ ಬಂದು ನೋಡಿದ ಸಿನಿಮಾ, ಅದೇ ವೈಬು, ಅದೇ ಒಂದು ಕೂಗಾಟ, ಕಿರ್ಚಾಟ, ಕಾಯಿನ್ ಎಸೆದಿರ್ಬೋದು, ಪಟಾಕಿ ಹೊಡೆಯೋದಿರ್ಬೋದು, ಅಪ್ಪು ಅಪ್ಪು ಅಂತ ಕೂಗೋದು, ಅದೇ ಮತ್ತೆ ಅದೇ ನೋಡ್ದಂಗೆ ಮತ್ತೆ 2010ಗೆ ಹೋದಂಗೆ ಫೀಲ್ ಆಗುತ್ತೆ. ಸಖತ್ ಅದು ಮಾತಲ್ಲಿ ಹೇಳೋಕ್ಕಾಗಲ್ಲ, ಅದು ಅನುಭವಿಸ್ಬೇಕು ಬಂದು ಎಲ್ಲರೂ ಆ ಸ್ಕ್ರೀನಲ್ಲಿ ಅನುಭವಿಸ್ಬೇಕು ಅವ್ರನ್ನ. ಮತ್ತೆ ಆ ಒಂದು dance, fights, performance, body language, ಅವ್ರ ಜೊತೆ ಎಲ್ಲ ಬೇರೆ ಕಲಾವಿದರು, ರಂಗಾಯಣ ರಘು ಸರ್ ಇರ್ಬೋದು, ಶೋಭರಾಜ್ ಸರ್ ಇರ್ಬೋದು. ನನಗೆ ಯಾಕಂದರೆ ಫಸ್ಟ್ ನಾವು ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ದು ಈ ಸಿನಿಮಾಗೆ, ಫೈಟ್ಸ್ ಇರ್ಬೋದು, ಸಾಂಗ್ಸ್ ಎಲ್ಲ ನಾವು ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ದು. ತುಂಬ ಕಥೆಗಳಿದೆ ಮಾಮೂಲಿ. ಇದು ಎಲ್ಲಿ ನಮ್ಮ ಸಪೋಟ ಗಾರ್ಡನ್ ಶೂಟ್ ಮಾಡಿದ್ದು, ರಾಕ್ಲೈನ್ ಸ್ಟುಡಿಯೋದಲ್ಲಿ ಶೂಟ್ ಮಾಡಿದ್ದು, ಎಲ್ಲ ನೋಡ್ತಾ ಸಿನಿಮಾ ನೋಡ್ತಾ ಎಲ್ಲ ಅದೇ ರೀಕಲೆಕ್ಟ್ ಆಗ್ತಾ ಇತ್ತು. ಅಲ್ಲಿ ಸಿನಿಮಾ ನೋಡೋದು ಒಂದು, ನನ್ನ ತಲೆಯಲ್ಲಿ ಒಂದು ಸಿನಿಮಾ ನೋಡ್ತಾ ಇದ್ರು. ಸಿನಿಮಾ ನೋಡ್ಬೇಕಾದ್ರೆ ಎಲ್ಲ ನಮ್ಮ ಶೂಟಿಂಗ್ ಹೋಗಿದ್ದೆಲ್ಲ ತಲೆ ಹಂಗೆ ಫ್ಲ್ಯಾಶ್ ಆಗ್ತಾ ಇತ್ತು. ನಂತರ ರಿಲೀವ್ ಮಾಡೋಕ್ಕೆ ತುಂಬ ಖುಷಿ ಆಯಿತು.
ಬರ್ತಡೇ ಹತ್ರ ಬಂದಿದ್ದು, ಅದರ ತಯಾರಿ ಏನು?
ನಾಡಿದ್ದು ಮಾಮೂಲಿ ಬರ್ಡೇ, ಅಲ್ಲಿ ಪೂಜೆ ಇದೆ ನಡೀತದೆ, ಕೇಕ್ ಕಟ್ ಮಾಡೋದು ಅದೆಲ್ಲ ಇದ್ದೇ ಇರುತ್ತೆ, ಅನ್ನದಾನ ಇರುತ್ತೆ. ಅವರ ಒಂದು ಬೇಜಾರು ಏನಂದ್ರೆ ಒಂಥರ ಬೇಜಾರಾಗುತ್ತೆ ಅಷ್ಟೇ. ಈಗ ನೋಡ್ಕೊಂಡು ಇನ್ನೂ ಮಾತು ಹೇಳೋಕ್ಕಲ್ಲ, ತಲೆ ಕೆಟ್ಟು. ಸೊ ಸಾರಿ.
ಸರ್, ಅವತ್ತು ಅಪ್ಪು ಸರ್ ಜೊತೆ ನೋಡಿದ್ದೀರಾ?
ಮಾಮನ್ ಜೊತೆ ಅದು ನಮ್ದು ಹೆಂಗಂದ್ರೆ ಮೂವಿ ಮುಗಿದ ತಕ್ಷಣ ಮಾಮನ್ ಮನೆಗೆ ಹೋಗ್ಬಿಟ್ಟು ಒಂದು ಕೇಕ್ ಕಟ್ ಮಾಡೋ ಒಂದು ಇದು, ಎನಿ ಮೂವಿ, ಯಾವುದೇ ಮೂವಿ ಆಗಲಿ ಮಾಮನ್ ಮನೆಗೆ ಕೇಕ್. ಸೊ ಅದೊಂದು ಮಾಡೋಕ್ಕಾಗಲ್ಲ ಅಂತ ಒಂದು ಬೇಜಾರು ಅದು ಮಾಡ್ತೀವಿ. ಎವ್ರಿ ಮೂವಿ ಮುಗಿದ ತಕ್ಷಣ ಮನೆಗೆ ಹೋಗ್ಬಿಟ್ಟು ಒಂದು ಕೇಕ್ ತಗೊಂಡು ಮಾಮನ್ ಮನೇಲಿ ಅವನೊಂದು ಗ್ರೂಪ್ ಹೋಗ್ಬಿಟ್ಟು ಅದು ಯಾವಾಗಲೂ ಮಾಡ್ತೀವಿ. ಅದೊಂದು
ಸರ್, ಬರ್ತಡೇ ಯಾವ ಯಾವ ತರ ವಿಭಿನ್ನವಾಗಿ ನಿಮ್ಮ ಕಡೆಯಿಂದ ಏನ್ ಪ್ಲಾನ್ ಸರ್? 100% ಫ್ಯಾನ್ಸ್ ಆದ್ರೂ ಡಿಫ್ರೆಂಟ್ ಆಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಫ್ಯಾನ್ಸ್ ಅವ್ರು ಮಾಡಿದ್ರೆ ನಮ್ಮ ಕುಟುಂಬದವರು, ಅವ್ರು ಮಾಡಿದ್ರೆ ನಾವು ಕುಟುಂಬದವ್ರು ಮಾಡ್ದಂಗೆ ಲೆಕ್ಕ. ಸೊ ಅಭಿಮಾನಿ ದೇವರುಗಳು ಅವ್ರನ್ನ ಇಷ್ಟಪಡೋರು ಏನು ಮಾಡ್ತಾರೋ ನಾವು ಅವ್ರ ಪರವಾಗಿ ಯಾವಾಗಲೂ ಅವ್ರ ಜೊತೆ ಇರ್ತೀವಿ. ಅವ್ರ ಕಡೆ ಅವ್ರ ಸೆಲೆಬ್ರೇಷನ್ ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಅಷ್ಟೇ. ಮಾಮ ಇಲ್ಲೇ ಇದ್ದಾರೆ ಅಂತ ನಮ್ಗೆ ಫೀಲ್.
ಓಕೆ, ಅಮ್ಮ ಹೇಳ್ತಾ ಇದ್ರು ಪ್ರತಿಯೊಂದು ಹಾಡು ಬರುವಾಗ ಅಥವಾ ಏನೋ ಒಂದು ನೋಡಿದಾಗ ಟಿವಿಲಿ ಇಮಿಡಿಯೇಟ್ ಫೋನ್ ಮಾಡ್ತಿದ್ದೆ ಅಪ್ಪುಗೆ, ಈಗ ಅದು ಆಗ್ತಾ ಇಲ್ಲ ನನಗೆ ಅಂತ.
ಹೌದು, ನೋಡಿ ಅದು ಮತ್ತೆ ನೆನ್ಸ್ಕೊಂಡೆ ಮತ್ತೆ ಒಂಥರ ಇನ್ನೂ ಬೇಜಾರಾಗುತ್ತೆ. ಬಟ್ ಅದೇನೋ ಈ ಸೆಲೆಬ್ರೇಷನ್ ಮೂಡಲ್ಲಿ ಇದೀವಲ್ಲ, ಸೊ ಹಿಂಗೆ ಇರೋಣ ಅಂತ ಏನೋ ಖುಷಿ ಅವ್ರು ನೋಡಿದಾಗ ಸ್ಕ್ರೀನ್ ಮೇಲೆ ಒಂದೇ ಕಣ್ಣಲ್ಲಿ ನೀರು ಬರುತ್ತೆ. ಅವ್ರು ನೋಡಿದಾಗ, ಆ ಕಿರ್ಚಾಟ ಬಂದಾಗ ಅದು ಮಾತ್ರ ಹೇಳೋದು ಒಂಥರ ತಲೆ ಕೆಟ್ಟೋಗುತ್ತೆ.
Thank you.
Okay, thank you.